ಬಂದು ನಾನು ಏನು ಮಾಡಬೇಕು? ಡಿ ಗ್ರೇಡ್ ಗುಮಾಸ್ತನು ಇರ್ತಾರಲ್ಲಿ, ಎ ಗ್ರೇಡ್ ಆಫೀಸರ್ ಇರ್ತಾರೆ, ನಾನು ಯಾರನ್ನು ಕಾಂಟ್ಯಾಕ್ಟ್ ಮಾಡಿ ನನ್ನ ಕೆಲಸ ನಾನು ಮಾಡಿಸ್ಕೊಂಡು ಹೋಗಬೇಕು? ಅದು ಮರಣ ಪ್ರಮಾಣ ಪತ್ರ ಆಗಿರ್ಬೋದು, ಜನನ ಪ್ರಮಾಣ ಪತ್ರ ಆಗಿರ್ಬೋದು, ಆಧಾರ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ವಂಶವೃಕ್ಷ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಒಂದು ಖಾತೆ ಬದಲಾವಣೆಗೆ ಅರ್ಜಿ ಕೊಟ್ಟಿರ್ಬೋದು. ಸಕ್ಷಮ ಪ್ರಾಧಿಕಾರ ಅಂದರೆ ಯಾವುದು? ಯಾರು ಕೆಲಸ ಮಾಡ್ತಾರೆ? ಅಧಿಕೃತ ಅಧಿಕಾರಿ ಯಾರು? ಸಹಿ ಯಾರಾಗ್ತಾರೆ? ಅಲ್ಟಿಮೇಟ್ಲಿ ಆ ದಾಖಲೆ ಫೈನಲೈಸ್ ಆಗೋದು ಯಾರ ಮುಂದೆಗಡೆ? ಈ ಒಂದು ವ್ಯಾವಹಾರಿಕ ಜ್ಞಾನದ ಕೊರತೆ ಜನರಲ್ಲಿ ಕಾಡ್ತಾ ಇರುತ್ತೆ. ಹಂಗಾಗಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಹೋದ್ರೆ ಕಾನೂನು ತುಂಬಾ ಸಾಗರ ಇದ್ದಾಗೆ, ಓಷನ್ ಇದ್ದಂಗೆ, ಎಷ್ಟು ಹೇಳಿದ್ರು ಕಡಿಮೆನೆ. ನಾನು ಒಂದು ನಾಲ್ಕು ಐದು ಪತ್ರಗಳ ನೋಂದಣಿಗಳ ಬಗ್ಗೆ, ಪ್ರತಿನಿತ್ಯ ಆಗ್ತಕ್ಕಂಥ ನೋಂದಣಿ ಪತ್ರಗಳು ಮತ್ತು ಹೆಣ್ಣು ಮಕ್ಕಳ ಹಕ್ಕುಗಳ ಬಗ್ಗೆ, ಮತ್ತೆ ಅವರ ವೈಯಕ್ತಿಕ ಜೀವನ, ಮ್ಯಾಟ್ರಿಮೋನಿಯಲ್ ವಿಚಾರಗಳಿಗೆ ಸಂಬಂಧಪಟ್ಟಂಥದ್ದು, that mean ದಾಂಪತ್ಯ ಜೀವನಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳು, ಇದಿಷ್ಟು ನಾನು ನಾಲ್ಕು ತುಣುಕುಗಳಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಏನು ಮಾಡ್ತೀವಿ, ಈ ನೋಂದಣಿ ಇಲಾಖೆಗೆ ಬಂದ ತಕ್ಷಣ ಪ್ರತಿನಿತ್ಯ ಆನ್ಲೈನ್ ವ್ಯವಸ್ಥೆಗಳಾದ ಮೇಲೆ ಇಪ್ಪತ್ತೈದರಿಂದ ಮೂವತ್ತು ನೋಂದಣಿ ದಾಖಲೆಗಳಾಗ್ತವೆ. ಅದು ಡಿಫ್ರೆಂಟ್ ನೇಚರ್ ಆಫ್ ಡಾಕ್ಯುಮೆಂಟ್ಸ್, ವಿವಿಧ ಸ್ವರೂಪದ ದಾಖಲೆಗಳು ನೋಂದಣಿ ಆಗ್ತವೆ. ಹೆಚ್ಚಿನ ದಾಖಲೆಗಳು ನೋಂದಣಿ ಆಗ್ತಕ್ಕಂಥದ್ದೇ ಕ್ರಯದ ಕರಾರು ಪತ್ರಗಳು ಅಂತೇಳಿ ನೋಂದಣಿ ಆಗ್ತವೆ. ಈ ಕ್ರಯದ ಕರಾರು ಪತ್ರಗಳನ್ನು ನೋಂದಣಿ ಮಾಡ್ತಕ್ಕಂತಹ ಉದ್ದೇಶಗಳು ಬೇರೆ ಬೇರೆ ಇರುತ್ತೆ. ನಿಜಕ್ಕೂ ಕೂಡ ತನ್ನ ಕಾನೂನುಬದ್ಧ ಅವಶ್ಯಕತೆಗಾಗಿ ಒಬ್ಬ ವ್ಯಕ್ತಿ ಮಾರಾಟ ಮಾಡ್ತಾ ಇರ್ತಾರೆ, ಇನ್ನೊಬ್ಬರು ಅದನ್ನು ಕ್ರಯಕ್ಕೆ ತಗೋತಾ ಇರ್ತಾರೆ. ಇವರು ಬರೀ ಹತ್ತು ಪರ್ಸೆಂಟ್ ಅಷ್ಟೇ ವ್ಯಾವಹಾರಿಕ ಜೀವನದಲ್ಲಿ ಆ ಥರ ಮಾಡೋರು. ಉಳಿಕೆ ತೊಂಬತ್ತು ಪರ್ಸೆಂಟ್ ಏನು ಮಾಡ್ತಾರೆ, ತಮ್ಮಲ್ಲಿರ್ತಕ್ಕಂತಹ ನಗದನ್ನ ಶೇಕಡವಾರು ಬಡ್ಡಿ ಆಧಾರದ ಮೇಲೆ ಹಣ ಕೊಡೋದು, ಭದ್ರತೆಯಾಗಿ ಈ ಒಂದು ಕರಾರನ್ನ ನೋಂದಣಿ ಮಾಡಿಸೋದು. ಆ ಒಕ್ಕಣೆಯಲ್ಲಿ ಬರಿತೀರಿ, ಕರಾರಿನ ಒಕ್ಕಣೆಯಲ್ಲಿ ಬರಿತೀರಿ ಏನಂತ, ಎ ಆದ ನಾನು ಈ ದಿನ ಬಿ ಆದ ನಿಮಗೆ ನನ್ನ ಕಾನೂನುಬದ್ಧ ಅವಶ್ಯಕತೆಗೋಸ್ಕರ ಶೆಡ್ಯೂಲ್ನಲ್ಲಿ ಕಾಣಿಸಿರ್ತಕ್ಕಂತಹ ಸ್ವತ್ತನ್ನ ಮಾರುಕಟ್ಟೆ ಬೆಲೆ ಇಷ್ಟು ರೂಗಳಿಗೆ ನಿಮಗೆ ಮಾರಲು ಒಪ್ಪಿ.